ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಇತಿಹಾಸ ವಿಭಾಗದ ವಿಷಯದಲ್ಲಿ ಬರುವ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857 ಈ ಅಧ್ಯಾಯದ ಪ್ರಮುಖ ಅಂಶಗಳ ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857. ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗಳಿಂದ ಸ್ಥಳೀಯ ಅರಸರು ತಮ್ಮ ಅಸ್ತಿತ್ವಕ್ಕಾಗಿ ಬಂಡೇಳುವಂತಾಯಿತು. ನೋಡಿ, ಇಲ್ಲಿ ಬ್ರಿಟಿಷರು ಏನು ಮಾಡ್ತಾರ ಅಂದರೆ ಯುದ್ಧಗಳ ಮೂಲಕ ಮಾತ್ರ ಭಾರತವನ್ನು ವಶಪಡಿಸ್ಕೊಳ್ಬಾರ್ದು, ಬೇರೆ ಈ ಸಹಾಯಕ ಸೈನ್ಯ ಪದ್ಧತಿ ಮೂಲಕನೂ ಅನೇಕ ರಾಜ್ಯಗಳನ್ನು ಅವ್ರು ಏನು ಮಾಡ್ತಾರೆ, ಬ್ರಿಟಿಷರು ವಶಪಡಿಸ್ಕೊಳ್ತಾರೆ. ಹಾಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದಲೂ ಕೂಡ ಅನೇಕ ರಾಜಮನೆತನಗಳನ್ನು ವಶಪಡಿಸ್ಕೊಳ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಅನೇಕ ಸ್ಥಳೀಯ ಅರಸರು ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ತಾರೆ. ಸೊ ಈ ಎರಡೂ ನೀತಿಗಳ ವಿರುದ್ಧ ಇವರೇನು ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ. ನೆಕ್ಸ್ಟು, ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ, ಇನಾಮ್ ಕಮಿಷನ್ ನೇಮಕ ಭಾರತೀಯರಲ್ಲಿ ಅಸಮಾಧಾನ ಮೂಡಿಸಿದವು. ನೋಡಿ, ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಅಂದರೆ ಯಾರೂ ಕೂಡ ಶಸ್ತ್ರಾಸ್ತ್ರಗಳನ್ನ ಹೊಂದುವ ಹಾಗಿಲ್ಲ. ವಿಶೇಷವಾಗಿ ಇಂಥ ಶಸ್ತ್ರಾಸ್ತ್ರ ಕಾಯ್ದೆಯನ್ನು ಜಾರಿಗೆ ತಂದಾಗ ನಮ್ಮ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಹಲಗಲಿಯ ಬೇಡರು ಇದನ್ನು ತುಂಬ ವಿರೋಧಿಸ್ತಾರೆ. ಯಾಕೆ ಅಂತಂದರೆ ನಾವು ಯಾವಾಗಲೂ ಶಸ್ತ್ರಾಸ್ತ್ರಗಳನ್ನು ತಲತಲಾಂತರದಿಂದ ನಾವು ಹೊಂದಿದವರು, ಹೀಗಾಗಿ ನಾವು ಈ ಶಸ್ತ್ರಾಸ್ತ್ರಗಳನ್ನ ನಿಮ್ಗೆ ಒಪ್ಸೋದಿಲ್ಲ ಅಂತ ತಿಳ್ಕೊಂಡು ಈ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ವಿರುದ್ಧ ಬಂಡೆ ಹೇಳ್ತಾರೆ. ಹಾಗೆ ಇನಾಮ್ ಕಮಿಷನ್ ನೇಮಕ, ಇದನ್ನು ಕೂಡ ಭಾರತೀಯರು ಏನು ಮಾಡ್ತಾರೆ ಅಂತಂದ್ರೆ ಇದನ್ನು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಇದಕ್ಕೂ ಕೂಡ. ನೆಕ್ಸ್ಟು, ಈ ಒಂದು 1857ರ ದಂಗೆಯನ್ನು ಭಾರತೀಯ ಇತಿಹಾಸಕಾರರು 1857ರ ದಂಗೆಯನ್ನು ಭಾರತೀಯ ಇತಿಹಾಸಕಾರರು ಏನಂತ ಕರೀತಾರೆ ಅಂದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ. ಹಾಗೆ ಇಂಗ್ಲಿಷ್ ಇತಿಹಾಸಕಾರರು ಈ 1857ರ ದಂಗೆಯನ್ನು ಸಿಪಾಯಿ ದಂಗೆ ಅಂತ ಕರೀತಾರೆ. ನೋಡಿ, ಪ್ರಶ್ನೆ ಬರುತ್ತೆ, 1857ರ ದಂಗೆಯನ್ನು ಭಾರತೀಯ ಇತಿಹಾಸಕಾರರು ಏನಂತ ಕರೀತಾರೆ? ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ. ಅದೇ ಈ 1857ರ ದಂಗೆಯನ್ನು ಇಂಗ್ಲಿಷ್ ಇತಿಹಾಸಕಾರರು ಅಂದರೆ ಬ್ರಿಟಿಷ್ ಇತಿಹಾಸಕಾರರು ಏನಂತ ಕರೀತಾರೆ? ಸಿಪಾಯಿ ದಂಗೆ ಅಂತ ಕರೀತಾರೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಅಂದರೆ 1857ರ ದಂಗೆಗೆ ಕಾರಣಗಳನ್ನು ನೋಡೋಣ. ಮೊದಲನೇದಾಗಿ ರಾಜಕೀಯ ಕಾರಣಗಳು. ಇಲ್ಲಿ ಅನೇಕ ಕಾರಣಗಳು ಬರ್ತವೆ. ಮೊದಲನೇದಾಗಿ ಈ ರಾಜಕೀಯ ಕಾರಣಗಳ ಬಗ್ಗೆ ನೋಡೋಣ.
ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದ ಸತಾರ, ಜೈಪುರ, ಝಾನ್ಸಿ, ಉದಯಪುರ ಮೊದಲಾದ ಸಂಸ್ಥಾನಗಳು ಬ್ರಿಟಿಷರ ವಶವಾದವು. ನೋಡಿ, ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು 1848ರಲ್ಲಿ ಲಾರ್ಡ್ ಡಾಲ್ಹೌಸಿ ಜಾರಿ ತರ್ತಾನೆ. ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು 1848ರಲ್ಲಿ ಲಾರ್ಡ್ ಡಾಲ್ಹೌಸಿ ಜಾರಿಗೆ ತರ್ತಾನೆ. ಇದಕ್ಕೆ ಆಹುತಿಯಾದ ರಾಜಮನೆತನಗಳು ಸತಾರ, ಜೈಪುರ, ಝಾನ್ಸಿ, ಉದಯಪುರ, ಸಂಬಲ್ಪುರ ಹೀಗೆ ಅನೇಕ ಸಂಸ್ಥಾನಗಳು ಬ್ರಿಟಿಷರ ವಶವಾಗ್ತವೆ. ನೆಕ್ಸ್ಟ್, ಡಾಲ್ ಹೌಸಿಯು ತಂಜಾವೂರು ಮತ್ತು ಕಾರ್ನಾಟಿಕ್ ನವಾಬರಿಗಿದ್ದ ರಾಜ ಪದವಿಗಳನ್ನು ರದ್ದುಪಡಿಸಿದನು. ಈ ಲಾರ್ಡ್ ಡಾಲ್ ಹೌಸಿ ಏನು ಮಾಡ್ತಾನೆ ಅಂತಂದರೆ, ಈ ತಂಜಾವೂರು ಮತ್ತು ಕಾರ್ನಾಟಿಕ್ ನವಾಬರಿಗಿದ್ದ ಈ ರಾಜ ಪದವಿಯನ್ನು ಏನು ಮಾಡ್ತಾನೆ, ರದ್ದುಗೊಳಿಸಿಬಿಡ್ತಾನೆ, ರಾಜ ಪದವಿಯನ್ನು ರದ್ದುಗೊಳಿಸ್ತಾನೆ. ಮೊಘಲ್ ಚಕ್ರವರ್ತಿ, ಔದ್ನ ನವಾಬ ಮೊದಲಾದ ರಾಜರುಗಳನ್ನು ಇಂಗ್ಲಿಷರು ಅಧಿಕಾರದಿಂದ ಪದಚ್ಯುತಗೊಳಿಸಿದರು. ಇಲ್ಲಿ ಮೊಘಲ್ ಚಕ್ರವರ್ತಿ ಹಾಗೆ ಔದ್ನ ನವಾಬ ಹಾಗೆ ಇನ್ನೂ ಅನೇಕ ರಾಜರುಗಳನ್ನು ಈ ಬ್ರಿಟಿಷರು ಏನು ಮಾಡಿಬಿಡ್ತಾರೆ ಅಂದರೆ ಪದಚ್ಯುತಗೊಳಿಸಿಬಿಡ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ಇವರ ಆಸ್ಥಾನದಲ್ಲಿರ್ತಕ್ಕಂಥ ಅನೇಕ ಸೈನಿಕರು ಅಂದರೆ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾದರು. ಯಾವ ಸೈನಿಕರು ನಿರುದ್ಯೋಗಿಗಳಾದರಂದರೆ ಏನು ಇಲ್ಲಿ ಮೊಘಲ್ ಚಕ್ರವರ್ತಿ, ಔದ್ನ ನವಾಬ ಇನ್ನೂ ಅನೇಕ ರಾಜರನ್ನೇನು ಬ್ರಿಟಿಷರು ಪದಚ್ಯುತಗೊಳಿಸಿದ್ರಲ್ವ, ಈ ಪದಚ್ಯುತಗೊಂಡಿರ್ತಕ್ಕಂಥ ಆಸ್ಥಾನದಲ್ಲಿದ್ದ ಸೈನಿಕರು, ಲಕ್ಷಾಂತರ ಸೈನಿಕರು ಇಲ್ಲಿ ನಿರುದ್ಯೋಗಿಗಳಾಗ್ತಾರೆ. ಇದು 1857ರ ಪ್ರತಿಭಟನೆಗೆ ಪ್ರೇರಕವಾಯಿತು. ಇದರಿಂದ ಏನಾಗುತ್ತೆ ಅಂತಂದರೆ ಇವರೆಲ್ಲ ದಂಗೆಗೆ ಬರ್ತಾರೆ. ಆರ್ಥಿಕ ಕಾರಣಗಳು. ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಆಯಿತು. ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಆಯಿತು. ಕ್ರಾಂತಿ ಅಂದರೆ ಒಂದು ಕ್ಷೇತ್ರದಲ್ಲಾಗುವ ಅತ್ಯಂತ ಪ್ರಗತಿಯನ್ನು ನಾವು ಕ್ರಾಂತಿ ಅಂತ ಕರೀತೀವಿ. ಕೈಗಾರಿಕಾ ಕ್ರಾಂತಿ ಅಂತಂದರೆ ಈ ಕೈಗಾರಿಕೆಗಳಲ್ಲಿ ದೊಡ್ಡ ದೊಡ್ಡ ಯಂತ್ರಗಳನ್ನ ಸ್ಥಾಪನೆ ಮಾಡಿಬಿಟ್ಟು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡೋದು. ಸೊ ಇದನ್ನು ಕೈಗಾರಿಕಾ ಕ್ರಾಂತಿ ಅಂತ ಕರೀತು. ಸೊ ಇದು 18ನೇ ಶತಮಾನದಲ್ಲಿ ಆಗುತ್ತೆ. ಎಲ್ಲಿ ಅಂದರೆ ಇಂಗ್ಲೆಂಡ್ ದೇಶದಲ್ಲಿ ಆಗುತ್ತೆ. ಭಾರತದ ಕರಕುಶಲತೆ ಮತ್ತು ಕೈಗಾರಿಕೆಗಳು ಕ್ಷೀಣಿಸಿದವು. ಭಾರತದ ಕರಕುಶಲಗಾರರು ನಿರುದ್ಯೋಗಿಗಳಾದರು. ಸೊ ಏನಾಗುತ್ತೆ ಅಂತಂದರೆ ಇಲ್ಲಿ ಅತಿ ಹೆಚ್ಚು ಇಲ್ಲಿ ಉತ್ಪಾದನೆ ಆಗೋದ್ರಿಂದ ಈ ಭಾರತ ದೇಶದಲ್ಲಿರ್ತಕ್ಕಂಥ ಕರಕುಶಲತೆ ಹಾಗೂ ಈ ಗೃಹ ಕೈಗಾರಿಕೆಗಳು ಏನಾಗ್ತವೆ ಇಲ್ಲಿ ಅವನತಿಯನ್ನು ಹೊಂದ್ತಾವೆ, ಅಂದರೆ ಕ್ಷೀಣಿಸ್ತಾವು. ಸೊ ಹೀಗಾಗಿ ಅವರೆಲ್ಲ ಏನಾಗ್ಬಿಡ್ತಾರೆ, ಕೆಲಸಗಾರರು ನಿರುದ್ಯೋಗಿಗಳಾಗಿಬಿಡ್ತಾರೆ. ಭಾರತದ ಸರಕುಗಳ ಮೇಲೆ ದುಬಾರಿ ಸುಂಕ ಹೇರಿದರು. ಬ್ರಿಟಿಷ್ ಏನು ಮಾಡ್ತಾರ, ಭಾರತದ ಸರಕುಗಳ ಮೇಲೆ ದುಬಾರಿ ಸುಂಕವನ್ನು ಹೇರ್ತಾರೆ. ಜಮೀನ್ದಾರರು ಕೃಷಿಕರನ್ನು ಶೋಷಿಸುತ್ತಿದ್ದರು. ಈ ಜಮೀನ್ದಾರರು ಕೃಷಿಕರನ್ನ ಶೋಷಣೆ ಮಾಡಿಬಿಟ್ಟು ಹೆಚ್ಚಿನ ತೆರಿಗೆಯನ್ನು, ಭೂ ಕಂದಾಯವನ್ನು ಪಡೀತಾ ಇದ್ರು.
ಕಂದಾಯ ವಸೂಲಿ ಮಾಡಲು ತಾಲೂಕ್ದಾರರಿಗೆ ನೀಡಿದ್ದ ಹಕ್ಕುಗಳನ್ನು ಹಿಂಪಡೆಯಲಾಯಿತು. ಈ ಕಂದಾಯ ವಸೂಲಿ ಮಾಡ್ತಕ್ಕಂಥ ಒಂದು ಹಕ್ಕನ್ನು ತಾಲೂಕ್ದಾರರಿಗೆ ನೀಡಿದ್ದಲ್ಲ, ಸೊ ಅದನ್ನ ಏನು ಮಾಡ್ತಾರೆ? ಹಿಂಪಡೀತಾರೆ. ರೈತರಿಂದ ಇನಾಮ್ ಭೂಮಿಯನ್ನು ವಾಪಸ್ ಪಡೆಯಲಾಯಿತು. ಏನು ಈ ಇನಾಮ್ ಭೂಮಿಯನ್ನು ರೈತರಿಗೆ ಕೊಟ್ಟಿದ್ದಲ್ವ, ಈ ಇನಾಮ್ ಭೂಮಿಯನ್ನು ಈ ರೈತರಿಂದ ಏನು ಮಾಡ್ತಾರ? ವಾಪಸ್ಸು ಪಡೀತಾರೆ. ಕೃಷಿಕರು ಅವಮಾನ ಮತ್ತು ಆರ್ಥಿಕ ಸಂಕಷ್ಟ ಅನುಭವಿಸಿದರು. ಈ ಕೃಷಿಕರು ಏನು ಮಾಡ್ತಾರೆ ಅಂದರೆ ಅವಮಾನ ಹಾಗೂ ಆರ್ಥಿಕ ಸಂಕಷ್ಟವನ್ನು ಅನುಭವಿಸ್ತಾರೆ. ಈ ಎಲ್ಲ ಕಾರಣಗಳಿಂದಾಗಿ, ಈ ಆರ್ಥಿಕ ಕಾರಣಗಳಿಂದಾಗಿ ಈ 1857ರ ದಂಗೆ ಆಗುತ್ತೆ. ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ಕರಕುಶಲತೆ, ಕೈಗಾರಿಕೆ ಕಾರ್ಮಿಕರು ಏನಾಗ್ತಾರೆ? ನಿರುದ್ಯೋಗಿಗಳಾಗ್ತಾರೆ. ಬಿಟ್ಟರೆ ಇಲ್ಲಿ ಕೃಷಿಕರು ಏನಾಗ್ತಾರೆ ಅಂತಂದರೆ ರೈತರು ಏನಾಗ್ತಾರೆ? ಶೋಷಣೆಗೊಳಗಾಗ್ತಾರೆ. ಸೊ ಇವರೆಲ್ಲ ಸೇರಿಬಿಟ್ಟು ಏನು ಮಾಡ್ತಾರೆ? ಇಲ್ಲಿ ಹೋರಾಟವನ್ನು ಮಾಡ್ತಾರೆ. ಇದು ಆರ್ಥಿಕ ಕಾರಣಗಳು. ಆಡಳಿತಾತ್ಮಕ ಕಾರಣಗಳು. ನೆಕ್ಸ್ಟು ಆಡಳಿತಾತ್ಮಕ ಕಾರಣಗಳು. ಇಂಗ್ಲಿಷರು ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳನ್ನು ಜಾರಿಗೆ ತಂದರು. ಇಂಗ್ಲಿಷರು ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳನ್ನು ಜಾರಿಗೆ ತಂದರು. ಕಾನೂನಿನಲ್ಲಿ ಪಕ್ಷಪಾತ. ಕಾನೂನಿನಲ್ಲಿ ಏನು ಮಾಡ್ತಾರೆ? ಪಕ್ಷಪಾತ ಮಾಡ್ತಾರೆ. ಇಂಗ್ಲಿಷ್ ನ್ಯಾಯಾಲಯದ ಭಾಷೆಯಾಯಿತು. ಈ ಇಂಗ್ಲಿಷ್ ಏನಾಯಿತು ಅಂದರೆ ನ್ಯಾಯಾಲಯದ ಭಾಷೆ ಆಯಿತು. ಇಂಗ್ಲಿಷ್ ನ್ಯಾಯಾಧೀಶರು ಇಂಗ್ಲಿಷರ ಪರವಾಗಿ ನ್ಯಾಯ ನೀಡುತ್ತಿದ್ದರು. ಈ ಇಂಗ್ಲಿಷ್ ನ್ಯಾಯಾಧೀಶರು ಏನಿದ್ದರಲ್ಲೋ ಇವರು ಯಾವಾಗಲೂ ನ್ಯಾಯವನ್ನು ತೀರ್ಮಾನ ಮಾಡುವ ಸಂದರ್ಭದಲ್ಲಿ ಅವರು ಇಂಗ್ಲೀಷರ ಪರವಾಗಿಯೇ ಏನು ಮಾಡ್ತಿದ್ರು? ನ್ಯಾಯವನ್ನು ಕೊಡ್ತಾ ಇದ್ರು. ಹೊಸ ಕಾನೂನಿನ ಬಗ್ಗೆ ಜನರಿಗೆ ಅರಿವಿರಲಿಲ್ಲ, ಅಂದರೆ ಅರಿವಾಗಲಿಲ್ಲ. ಸೊ ಹೊಸ ಕಾನೂನು ಏನು ಜಾರಿ ತರ್ತಾರಲ್ಲ ಬ್ರಿಟಿಷರು, ಆ ಒಂದು ಕಾನೂನಿನ ಬಗ್ಗೆ ಜನರಿಗೆ ಏನಿರಲಿಲ್ಲ ಅಂತಂದ್ರೆ ಅರಿವಿರಲಿಲ್ಲ, ಅಂದರೆ ಅವ್ರ ಅರಿವು ಗೊತ್ತಾಗಲಿಲ್ಲ ಅವ್ರಿಗೆ. ನೆಕ್ಸ್ಟು ಸೈನಿಕ ಕಾರಣಗಳನ್ನು ನೋಡೋಣ. ಭಾರತೀಯ ಸಿಪಾಯಿಗಳ ಸ್ಥಿತಿ ಶೋಚನೀಯವಾಗಿತ್ತು. ಏನು ಈ ಬ್ರಿಟಿಷ್ ಸೈನ್ಯದಲ್ಲಿರ್ತಕ್ಕಂಥ ಭಾರತೀಯ ಸೈನಿಕರಿದ್ದಲ್ಲ, ಅವರ ಸ್ಥಿತಿ ಏನಾಗಿತ್ತು ಅಂತಂದರೆ ಭಾಳ ಶೋಚನೀಯ, ಅಂದರೆ ಭಾಳ ಕಷ್ಟಕರವಾಗಿತ್ತು. ಬ್ರಿಟಿಷ್ ಸೈನಿಕರಿಗಿದ್ದ ಸ್ಥಾನಮಾನ, ವೇತನ, ಬಡ್ತಿ ಭಾರತೀಯರಿಗೆ ಇರಲಿಲ್ಲ. ಏನು ಈ ಬ್ರಿಟಿಷ್ ಸೈನಿಕರಿರ್ತಕ್ಕಂಥ ಸ್ಥಾನಮಾನ ಇರಲಿಲ್ಲ, ವೇತನದಲ್ಲಿ ತಾರತಮ್ಯ. ಇಲ್ಲಿ ಬ್ರಿಟಿಷರಿಗೆ ಮತ್ತು ಭಾರತೀಯರಿಗೆ ಎಷ್ಟು ವ್ಯತ್ಯಾಸ ಇತ್ತಂದರೆ, ಭಾರತೀಯರಿಗೆ 1,000 ರೂಪಾಯಿ ಸಂಬಳವನ್ನು ಕೊಟ್ಟರೆ ಬ್ರಿಟಿಷರಿಗೆ 8,000 ರೂಪಾಯಿ ಸಂಬಳವನ್ನು ಕೊಡ್ತಿದ್ರು ಸೇಮ್ ಹುದ್ದೆಯಲ್ಲಿ. ಅಂದರೆ 8 ಪಟ್ಟು ಬ್ರಿಟಿಷರಿಗೆ ಏನಿತ್ತು ಅಂದರೆ ಸಂಬಳ ಹೆಚ್ಚಾಗಿತ್ತು. 8 ಪಟ್ಟು ಬ್ರಿಟಿಷರಿಗೆ ಸಂಬಳವನ್ನು ಹೆಚ್ಚಿಗೆ ನೀಡ್ತಾ ಇದ್ರು. ಆನಂತರ ಬಡ್ತಿಯಲ್ಲೂ ಅಷ್ಟೇ, ಎಲ್ಲ ಹೆಚ್ಚಿನ ಹುದ್ದೆಗಳನ್ನು ಬ್ರಿಟಿಷರಿಗೆ ಪ್ರಮೋಷನ್ ಕೊಡ್ತಾ ಇದ್ರು, ಬಡ್ತಿ ಕೊಡ್ತಾ ಇದ್ರು. ಭಾರತೀಯರಿಗೆ ಅತಿ ದೊಡ್ಡ ಹುದ್ದೆ ಯಾವುದು ಅಂದರೆ ಸುಬೇದಾರ್. ಈ ಸುಬೇದಾರ್ ಅನ್ನೋ ಒಂದು ಹುದ್ದೆಯನ್ನು ಕೊಡ್ತಾ ಇದ್ರು. ಈ ಸುಬೇದಾರ್ ಅನ್ನೋ ಒಂದು ಹುದ್ದೆಯನ್ನು ಕೊಡ್ತಾ ಇದ್ರು ಯಾರಿಗೆ ಅಂದರೆ ಭಾರತೀಯರಿಗೆ. ಅತಿ ದೊಡ್ಡ ಹುದ್ದೆ ಯಾವುದು ಅಂದರೆ ಸುಬೇದಾರ್ ಹುದ್ದೆ. ಇದೇ ಅವರಿಗೆ ಕೊನೆಯದಾಗಿರ್ತಕ್ಕಂಥ ಹುದ್ದೆ ಆಗಿತ್ತು.
ಭಾರತೀಯರನ್ನು ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದರು. ಇಲ್ಲಿ ಭಾರತೀಯರಲ್ಲಿ ಅತಿ ಹೆಚ್ಚು ಯಾರು ಇದ್ದಾರೆ ಅಂತಂದರೆ ಸೈನಿಕರಲ್ಲಿ ಸಾಮಾನ್ಯವಾಗಿ ಹಿಂದೂಗಳಿರ್ತಾರೆ, ಹಿಂದೂ ಮುಸ್ಲಿಮ್ಸು. ಸೊ ಇಲ್ಲಿ ಹಿಂದೂಗಳಿಗೆ ಏನಂದರೆ, ಈ ಹಿಂದೂಗಳಿಗೆ ಏನಾಗೋದಿಲ್ಲ ಅಂತಂದರೆ ನಮ್ಮ ವೇದಗಳ ಪ್ರಕಾರ ಸಾಗರೋತ್ತರ ಸೇವೆಗೆ ಅಂದರೆ ಸಾಗರವನ್ನು ದಾಟಿ ಹೋಗೋದು ಅಂತಂದರೆ ಅದು ಹಿಂದೂ ಧರ್ಮಕ್ಕೆ ವಿರುದ್ಧವಾದ ಅಂತ ತಿಳ್ಕೊಂಡ್ಬಿಟ್ಟು ಕೆಲವು ಕಟ್ಟ ಹಿಂದೂಗಳೇನಿರ್ತಾರಲ್ವ, ಸೊ ಇದನ್ನು ವಿರೋಧಿಸ್ತಾರೆ. ಸಾಂಪ್ರದಾಯಿಕ ಹಿಂದೂಗಳೇನಿದಾರಲ್ಲ ಅವರು ಈ ಸಾಗರವನ್ನು ದಾಟೋದನ್ನು ವಿರೋಧಿಸ್ತಾರೆ. ಉದ್ದೇಶಪೂರ್ವಕವಾಗಿ ಬ್ರಿಟಿಷರು ನಮ್ಮನ್ನು ಸಾಗರದ ಆಚೆ ಸೇವೆಗೆ ಕಳಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ಅವರು ವಿರೋಧಿಸ್ತಾರೆ. ಈ ಕಾರಣಗಳಿಂದಾಗಿ ಏನಾಗುತ್ತೆ ಅಂದರೆ ಸೈನಿಕರು ಬ್ರಿಟಿಷ್ ವಿರುದ್ಧ ದಂಗೆ ಏಳ್ತಾರೆ. ಹೋರಾಟದ ಸ್ಫೋಟ ಮತ್ತು ಹರಡುವಿಕೆ. ಭಾರತೀಯರು ಇಂಗ್ಲಿಷರನ್ನು ಸೋಲಿಸುವ ಆತ್ಮವಿಶ್ವಾಸವನ್ನು ಹೊಂದಿದ್ದರು. ಹೇಗೆ ಅಂತಂದರೆ ಭಾರತೀಯರ ಸೈನಿಕರ ಸಂಖ್ಯೆ ಹೆಚ್ಚಿತ್ತು, ಇಂಗ್ಲಿಷರ ಸೈನಿಕರ ಸಂಖ್ಯೆ ಕಡಿಮೆ ಇತ್ತು. ಹೀಗಾಗಿ ಭಾರತೀಯರೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದರೆ ಈ ಇಂಗ್ಲಿಷರನ್ನು ಸೋಲಿಸ್ಬೋದಲ್ಲ ಅನ್ನೋ ಒಂದು ಆತ್ಮವಿಶ್ವಾಸ ಯಾರಲ್ಲಿತ್ತು ಅಂದರೆ ಭಾರತೀಯರಲ್ಲಿತ್ತು. ಸೈನಿಕರಿಗೆ ರಾಯಲ್ ಎನ್ಫೀಲ್ಡ್ ಎಂಬ ಬಂದೂಕುಗಳನ್ನು ನೀಡುತ್ತಿದ್ದರು. ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಹೊಸದಾಗಿ ಈ ರಾಯಲ್ ಎನ್ಫೀಲ್ಡ್ ಅನ್ನೋ ಒಂದು ಬಂದೂಕನ್ನು ತೊಗೊಂಡು ಬರ್ತಾರೆ. ಈ ರಾಯಲ್ ಎನ್ಫೀಲ್ಡ್ ಅನ್ನೋ ಒಂದು ಹೊಸ ಮಾದರಿ ಬಂದೂಕನ್ನು ಭಾರತೀಯ ಸೈನಿಕರಿಗೆ ಬಳಸಲಿಕ್ಕೆ ಏನು ಮಾಡ್ತಾರೆ, ನೀಡ್ತಾ ಇರ್ತಾರೆ. ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆಂಬ ವದಂತಿ ಹಬ್ಬಿತ್ತು. ಅದೇ ಸಂದರ್ಭದಲ್ಲಿ ಈ ರಾಯಲ್ ಎನ್ಫೀಲ್ಡ್ ಬಂದೂಕಿನ ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಎಂಬ ಒಂದು ವದಂತಿ ಹರಡುತ್ತೆ. ಯಾಕೆ ಅಂತಂದರೆ ಈ ರಾಯಲ್ ಎನ್ಫೀಲ್ಡ್ ಅನ್ನ ನಾವು ಬಾಂಬನ್ನು ಹಾರಿಸ್ಬೇಕಂದ್ರೆ ಈ ತುಪಾಕಿ ಇದೆ ಅಲ್ವಾ, ಸೊ ಇದನ್ನು ಬಾಯಿಂದ ಕಚ್ಚಿ ತೆಗಿಬೇಕಾಗತ್ತೆ. ಸೊ ಹೀಗಾಗಿ ಅದಕ್ಕೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಅನ್ನೋದು ಒಂದು ವದಂತಿ ಹರಡುತ್ತೆ. ಹಿಂದೂಗಳಿಗೆ ಹಸು ಪವಿತ್ರವಾದರೆ ಮುಸ್ಲಿಮರಿಗೆ ಹಂದಿಯು ನಿಷಿದ್ಧವಾಗಿತ್ತು. ನೋಡಿ, ರಾಯಲ್ ಎನ್ಫೀಲ್ಡ್ ಬಂದೂಕಿನ ಒಂದು ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ. ಸೊ ಇದನ್ನು ಬಾಯಿಂದ ಕಚ್ಚಿ ತೆಗಿಬೇಕು ಅಂತಂದರೆ ಹಂದಿ ಮುಸ್ಲಿಮರಿಗೆ ನಿಷಿದ್ಧವಾದ ಪ್ರಾಣಿ, ಹಸು ಹಿಂದೂಗಳಿಗೆ ಪವಿತ್ರವಾದ ಪ್ರಾಣಿ. ಹೀಗಾಗಿ ಅದರ ಒಂದು ಕೊಬ್ಬನ್ನು ಬಾಯಿಂದ ಕಚ್ಚಲಿಕ್ಕೆ ಈ ಹಿಂದೂಗಳು ಮತ್ತು ಮುಸ್ಲಿಮರು ಏನು ಮಾಡ್ತಾರೆ, ಹಿಂಜರಿತಾರೆ. ಈ ಘಟನೆಯು ದಂಗೆಗೆ ತಕ್ಷಣದ ಕಾರಣವಾಯಿತು. ಈ ಘಟನೆಯ ಏನಾಗುತ್ತೆ ಅಂದರೆ ಈ 1857ರ ದಂಗೆಗೆ ತಕ್ಷಣದ ಕಾರಣವಾಯಿತು. ಬ್ಯಾರಕ್ಪುರದ ಸೈನಿಕರು ಬಂಡಾಯವೆದ್ದರು. ಬ್ರಿಟಿಷರು ಬ್ಯಾರಕ್ಪುರದ ಒಂದು ಸೈನ್ಯದ ತುಕಡಿಗೆ ಈ ಒಂದು ರಾಯಲ್ ಎನ್ಫೀಲ್ಡ್ ಬಂದೂಕನ್ನು ಉಪಯೋಗಿಸಲು ಹೇಳಿದಾಗ ಇದಕ್ಕೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ, ನಾವು ಇದನ್ನು ಬಾಯಿಯಿಂದ ಕಚ್ಚೋದಿಲ್ಲ ಅಂತ ತಿಳ್ಕೊಂಡು ಹಿಂದೂ ಮುಸ್ಲಿಂ ಸೈನಿಕರು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಬಂಡಾಯವೇಳ್ತಾರೆ.
ಮಂಗಳ ಪಾಂಡೆ ಎನ್ನುವನು ಏನು ಮಾಡ್ತಾನೆ ಅಂದರೆ ಬ್ರಿಟಿಷ್ ಅಧಿಕಾರಿಯೊಬ್ಬನನ್ನು ಕೊಂದು ಹಾಕಿದಾನೆ. ಅಂದರೆ ಎಂಥ ಅಧಿಕಾರಿ ಅಂದರೆ ಬ್ರಿಟಿಷ್ ಸೇನಾಧಿಕಾರಿ. ಈ ಮಂಗಳ ಪಾಂಡೆ ಇದನ್ನು ವಿರೋಧಿಸಿಬಿಟ್ಟು, ಈ ರಾಯಲ್ ಎನ್ಫೀಲ್ಡ್ ಬಂದೂಕನ್ನು ನಾವು ಉಪಯೋಗ ಮಾಡೋದಿಲ್ಲ ಅಂತ ಅದನ್ನು ವಿರೋಧಿಸಿಬಿಟ್ಟು ಈ ಮಂಗಳ ಪಾಂಡೆಯವನು ಏನು ಮಾಡ್ತಾನೆ ಅಂದರೆ ಈ ಬ್ರಿಟಿಷ್ ಸೇನಾಧಿಕಾರಿಯನ್ನು ಕೊಂದು ಹಾಕಿಬಿಡ್ತಾನೆ. ಮಂಗಳ ಪಾಂಡೆಯನ್ನು ಗಲ್ಲಿಗೇರಿಸಲಾಯಿತು. ಈ ಸೇನಾಧಿಕಾರಿ, ಬ್ರಿಟಿಷ್ ಸೇನಾಧಿಕಾರಿನೇ ಕೊಂದಿದ್ದಕ್ಕಾಗಿ ಈ ಮಂಗಳ ಪಾಂಡೆನನ್ನು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಗಲ್ಲಿಗೇರಿಸ್ತಾರೆ. ಮೀರತ್ ಸೈನಿಕರಿಗೆ ತುಪಾಕಿಗಳನ್ನು ಬಳಸಲು ಆದೇಶಿಸಿದಾಗ ಸೈನಿಕರು ನಿರಾಕರಿಸಿದರು. ಹೇಗೆ ಬ್ಯಾರಕ್ಪುರದಲ್ಲಿ ಈ ರಾಯಲ್ ಎನ್ಫೀಲ್ಡ್ ಬಂದೂಕನ್ನು ಉಪಯೋಗ ಮಾಡಲಿಕ್ಕೆ ಹೇಳಿದಾಗ ಏನು ನಿರಾಕರಿಸ್ತಾರಲ್ಲ, ಅದೇ ರೀತಿಯಾಗಿ ಮೀರತ್ ಸೈನ್ಯದ ತುಕಡಿಗೂ ಕೂಡ ಮತ್ತೆ ಇದೇ ಬಂದೂಕನ್ನು ಉಪಯೋಗಿಸಲು ಹೇಳಿದಾಗ ಅಲ್ಲಿ ಸೈನಿಕರು ಕೂಡ ಏನು ಮಾಡ್ತಾರೆ ಅಂದರೆ ಇದನ್ನು ವಿರೋಧಿಸ್ತಾರೆ, ನಿರಾಕರಿಸ್ತಾರೆ. ಸಿಪಾಯಿಗಳನ್ನು ಬಂಧಿಸಲಾಯಿತು. ಯಾವ ಸೈನಿಕರು ಈ ಒಂದು ರಾಯಲ್ ಎನ್ಫೀಲ್ಡ್ ಬಂದೂಕನ್ನು ಉಪಯೋಗಿಸಲು ನಿರಾಕರಿಸ್ತಾರಲ್ಲ ಅಂತ ಸೈನಿಕರನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಬಂಧಿಸ್ತಾರೆ. ಆಗ ಮೀರತ್ನಲ್ಲಿ ಏನಾಯಿತು ಅಂದರೆ ದಂಗೆ ಉಂಟಾಯಿತು. ಅವ್ರನ್ನ ಬಂಧಿಸಿಬಿಟ್ಟು ಜೈಲಲ್ಲಿ ಇಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಉಳಿದ ಸೈನಿಕರು ಏನು ಮಾಡ್ತಾರೆ ಅಂದರೆ ದಂಗೆ ಏಳ್ತಾರೆ. ಸೈನಿಕರು ಸೆರೆಮನೆಗೆ ನುಗ್ಗಿ ಬಂಧಿತರನ್ನು ಬಿಡುಗಡೆಗೊಳಿಸಿದರು. ಇತರ ಸೈನಿಕರೆಲ್ಲರೂ ಏನು ಮಾಡ್ತಾರೆ ಅಂದರೆ ದಂಗೆ ಏಳ್ತಾರೆ. ದಂಗೆ ಎದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಸೆರೆಮನೆಗೆ, ಸೆರೆಮನೆ ಅಂತಂದರೆ ಜೈಲಿಗೆ ನುಗ್ತಾರೆ. ನುಗ್ಗಿಬಿಟ್ಟು ಅಲ್ಲಿ ಬಂಧಿತರಾಗಿರ್ತಕ್ಕಂಥ ಎಲ್ಲ ಸೈನಿಕರನ್ನ ಏನು ಮಾಡ್ತಾರೆ ಅಂದರೆ ಬಿಡುಗಡೆಗೊಳಿಸ್ತಾರೆ. ಸೈನಿಕರು ಮೀರತ್ನಿಂದ ದೆಹಲಿಗೆ ತಲುಪಿತ್ತು. ಅಂದರೆ ಅವರೆಲ್ಲ ಸೈನಿಕರು ಸೇರಿಬಿಟ್ಟು ಏನು ಮಾಡ್ತಾರೆ ಅಂದರೆ ಮೀರತ್ನಿಂದ ಹೊರಡ್ತಾರೆ. ಏನು ಬಂಧಿತವಾಗಿರ್ತಕ್ಕಂಥ ಸೈನಿಕರನ್ನು ಕೂಡ ಏನು ಮಾಡ್ತಾರೆ ಅಂದರೆ ಆ ಜೈಲನ್ನು, ಸೆರೆಮನೆಯನ್ನು ಒಡೆದ್ಬಿಟ್ಟು ಅದರೊಳಗಡೆ ಇರ್ತಕ್ಕಂಥ ಎಲ್ಲ ಸೈನಿಕರನ್ನ ಬಿಡುಗಡೆಗೊಳಿಸಿಕೊಂಡು ಮೀರತ್ನಿಂದ ದೆಹಲಿಗೆ ತಲುಪ್ತಾರೆ. ಮೊಘಲ್ ದೊರೆ ಎರಡನೇ ಬಹದ್ದೂರ್ ಶಾನನ್ನು ಭಾರತದ ಚಕ್ರವರ್ತಿ ಎಂದು ಘೋಷಿಸಿದರು. ನೋಡಿ, ಮೀರತ್ನಿಂದ ಈ ಸೈನಿಕರು ದೆಹಲಿಗೆ ಹೋಗ್ತಾರೆ. ದೆಹಲಿಯಲ್ಲಿ ಯಾರಿದ್ರು ಅಂತಂದರೆ ಆಗಿನ ಮೊಘಲ್ ದೊರೆ ಎರಡನೇ ಬಹದ್ದೂರ್ ಶಾ. ಆಗಿನ ಮೊಘಲ್ ದೊರೆ ಎರಡನೇ ಬಹದ್ದೂರ್ ಶಾನನ್ನೇ ಭಾರತದ ಚಕ್ರವರ್ತಿ ಅಂತ ತಿಳ್ಕೊಂಡು ಘೋಷಣೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಈ ಪ್ರತಿಭಟನೆ ಏನಾಗುತ್ತೆ ಅಂದರೆ ದೆಹಲಿ, ಕಾನ್ಪುರ ಮತ್ತು ಝಾನ್ಸಿಗಳಲ್ಲಿ ಹರಡಿತು. ಏನು ಮೀರತ್ನಿಂದ ಹೊರಟಿರ್ತಕ್ಕಂಥ ಫಸ್ಟ್ ಬ್ಯಾರಕ್ಪುರದಲ್ಲಿ ಸ್ಟಾರ್ಟ್ ಆಯಿತು, ಮೀರತ್ತು, ಮೀರತ್ತಿಂದ ದೆಹಲಿ, ಕಾನ್ಪುರ, ಝಾನ್ಸಿ, ಹೀಗೆ ದೇಶದ ವಿವಿಧ ಭಾಗಗಳಲ್ಲಿ ಇದು ಏನಾಗುತ್ತೆ ಅಂದರೆ ಹರಡುತ್ತೆ. ಕಾನ್ಪುರದಲ್ಲಿ ನಾನಾ ಸಾಹೇಬನು ಸಿಡಿದೆದ್ದನು. ಅಂದರೆ ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾನೆ. ಈ ನಾನಾ ಸಾಹೇಬ ಯಾರು ಅಂತಂದರೆ ಎರಡನೇ ಬಾಜಿರಾಯನ ದತ್ತುಪುತ್ರ. ಈ ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಎರಡನೇ ಬಾಜಿರಾಯನಿಗೆ ವಿಶ್ರಾಂತಿ ವೇತನವನ್ನು ಕೊಟ್ಟು ಉತ್ತರ ಪ್ರದೇಶದ ಕಾನ್ಪುರದ ಹತ್ತಿರ ಬಿತೂರಿಗೆ ಕಳಿಸಿರ್ತಾರೆ. ಆ ಎರಡನೇ ಬಾಜಿರಾಯನ ದತ್ತುಪುತ್ರನೇ ಈ ನಾನಾ ಸಾಹೇಬ. ಎರಡನೇ ಬಾಜಿರಾಯನ ಮರಣದ ನಂತರ ದತ್ತುಪುತ್ರ ನಾನಾ ಸಾಹೇಬನಿಗೆ ಬ್ರಿಟಿಷರು ಯಾವುದೇ ವಿಶ್ರಾಂತಿ ವೇತನವನ್ನು ಕೊಡ್ತಾ ಇರೋದಿಲ್ಲ. ಅದನ್ನು ವಿರೋಧಿಸಿಬಿಟ್ಟು ನಾನಾ ಸಾಹೇಬ ಕಾನ್ಪುರದಲ್ಲಿ ಬ್ರಿಟಿಷರ ವಿರುದ್ಧ ಸಿಡಿದೇಳ್ತಾನೆ. ಅಂದರೆ it means ದಂಗೆ ಹೇಳ್ತಾನೆ. ಈತನಿಗೆ ತ್ಯಾತ್ಯ ಟೋಪಿಯು ಸಹಾಯಕನಾಗಿದ್ದನು. ನೋಡಿ, ನಾನಾ ಸಾಹೇಬನಿಗೆ ಸಹಾಯವನ್ನು ಮಾಡಿರ್ತಕ್ಕಂಥವನು ಯಾರು ಅಂದರೆ ತ್ಯಾತ್ಯ ಟೋಪೆ. ಈ ತ್ಯಾತ್ಯ ಟೋಪೆ ಈ ನಾನಾ ಸಾಹೇಬನಿಗೆ ಸಹಾಯವನ್ನು ಮಾಡ್ತಾನೆ. ಝಾನ್ಸಿಯಲ್ಲಿ ರಾಣಿ ಲಕ್ಷ್ಮೀಬಾಯಿ ದಂಗೆ ಎದ್ದಳು. ಝಾನ್ಸಿಯಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಏನು ಮಾಡ್ತಾಳೆ ಅಂದರೆ ದಂಗೆ ಹೇಳ್ತಾಳೆ. ತ್ಯಾತ್ಯ ಟೋಪಿಯು ಝಾನ್ಸಿ ರಾಣಿಯ ಸಹಾಯಕ್ಕೆ ಬಂದನು. ಯಾಕೆ ಅಂತಂದರೆ ಈ ನಾನಾ ಸಾಹೇಬ ಬ್ರಿಟಿಷರ ವಿರುದ್ಧ ಸೋತು ಓಡಿ ಹೋಗ್ತಾನೆ. ಅಂತ ಒಂದು ಸಂದರ್ಭದಲ್ಲಿ ಈ ತ್ಯಾತ್ಯ ಟೋಪೆ ಏನು ಮಾಡ್ತಾನೆ ಅಂದರೆ ಮುಂದೆ ಅವನು ಈ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಏನು ಮಾಡ್ತಾನೆ ಅಂದರೆ ಸಹಾಯವನ್ನು ಮಾಡ್ತಾನೆ. ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರಿಂದ ಗ್ವಾಲಿಯರನ್ನು ವಶಕ್ಕೆ ಪಡಿತಾಳೆ. ನೋಡಿ, ಬ್ರಿಟಿಷರಿಂದ ಗ್ವಾಲಿಯರನ್ನು ವಶಪಡಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂದ್ರೆ ರಾಣಿ ಲಕ್ಷ್ಮೀಬಾಯಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರಿಂದ ಗ್ವಾಲಿಯರನ್ನು ವಶಪಡಿಸಿಕೊಳ್ತಾಳೆ. ಮುಂದೆ ಯುದ್ಧವು ಲಕ್ನೋಕ್ಕೂ ಕೂಡ ಹಬ್ಬುತ್ತೆ. ಲಕ್ನೋದಲ್ಲಿ ಬೇಗಂ ಹಜರತ್ ಮಹಲ್ ಬ್ರಿಟಿಷರ ವಿರುದ್ಧ ದಂಗೆ ಹೇಳ್ತಾಳೆ. ಬ್ರಿಟಿಷರು ಬೇಗಂ ಹಜರತ್ ಮಹಲ್ನನ್ನು ಸೋಲಿಸಿಬಿಟ್ಟು ಈ ಲಕ್ನೋವನ್ನು ಬ್ರಿಟಿಷರು ವಶಪಡಿಸಿಕೊಳ್ತಾರೆ. ದಂಗೆಯು ವಿಫಲವಾಗಲು ಕಾರಣಗಳು ಅಂದರೆ 1857 ದಂಗೆ ವಿಫಲವಾಗಲು ಕಾರಣಗಳು. ಇದು ಇಡೀ ಭಾರತವನ್ನು ವ್ಯಾಪಿಸಲಿಲ್ಲ. ಈ 1857 ದಂಗೆ ಇದೆ ಅಲ್ವಾ, ಇದು ಇಡೀ ಭಾರತವನ್ನು ವ್ಯಾಪಿಸಲಿಲ್ಲ. ಅಂದರೆ ಇಡೀ ಭಾರತ ತುಂಬ ಈ ಒಂದು ದಂಗೆ ನಡೀಲಿಲ್ಲ. ಇದು ದೇಶೀಯ ರಾಜರ ಸ್ವಹಿತಾಸಕ್ತಿ ಮತ್ತು ಹಕ್ಕುಗಳಿಗಾಗಿ ನಡೆದಿತ್ತು. ಅಂದರೆ ಕೆಲವು ದೇಶೀಯ ರಾಜರು ಹಾಗೆ ಅವರು ತಮ್ಮ ಸ್ವಹಿತಾಸಕ್ತಿ ಮತ್ತು ಹಕ್ಕುಗಳಿಗಾಗಿ ನಡೆದಿತ್ತು. ಅಂದರೆ ಯಾರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೊಳಪಟ್ಟಿದ್ರು ಅಂಥವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಹೋರಾಟ ಮಾಡ್ತಾರೆ. ಸೊ ಹೀಗಾಗಿ ಯಾರು ಪದಚ್ಯುತಗೊಂಡಿರ್ತಕ್ಕಂಥ ರಾಜರಿದ್ದರು ಅವರು ತಮ್ಮ ಸ್ವಾಯತ್ತತೆಗಾಗಿ ಏನು ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ. ಹೀಗಾಗಿ ಇದೊಂದು ಸ್ವಹಿತಾಸಕ್ತಿ ಹಾಗೆ ಅವರ ಹಕ್ಕುಗಳಿಗಾಗಿ ನಡೆದಿರ್ತಕ್ಕಂಥ ಒಂದು ಹೋರಾಟ ಅಂತ ಹೇಳ್ತಾರೆ. ಇದು ಯೋಜಿತ ಹೋರಾಟವಾಗಿರಲಿಲ್ಲ. ಈ 1857 ದಂಗೆ ಏನಿದೆ ಅಲ್ವಾ, ಇದು ಪೂರ್ವಯೋಜಿತ ಹೋರಾಟವಾಗಿರಲಿಲ್ಲ. ಇದ್ಕಿದ್ದಂಗೆ ಇದು ಹೋರಾಟ ಸ್ಟಾರ್ಟ್ ಆಯಿತು. ಹೀಗಾಗಿ ಭಾರತೀಯರು ಸೋತರು ಅಂತ ತಿಳ್ಕೊಂಡಿಲ್ಲಿ ಮೆನ್ಷನ್ ಮಾಡ್ತಾರೆ. ಭಾರತೀಯರಲ್ಲಿ ಒಗ್ಗಟ್ಟಿರಲಿಲ್ಲ. ಫಸ್ಟ್ ಆಫ್ ಆಲ್ ಬ್ರಿಟಿಷರಲ್ಲಿ ಏನು ಒಂದು ಒಗ್ಗಟ್ಟಿತ್ತಲ್ಲ, ಆ ಒಂದು ಒಗ್ಗಟ್ಟು ಭಾರತೀಯಲ್ಲಿ ಇರಲಿಲ್ಲ. ನಾವೆಲ್ಲರೂ ಒಂದು ಅನ್ನೋ ಒಂದು ಭಾವನೆ ಫಸ್ಟ್ ಆಫ್ ಆಲ್ ಭಾರತೀಯರಲ್ಲೇ ಇರಲಿಲ್ಲ. ಸೂಕ್ತ ಮಾರ್ಗದರ್ಶನದ ಕೊರತೆ. ಭಾರತೀಯರಿಗೆ ಸೂಕ್ತ ಮಾರ್ಗದರ್ಶನದ ಕೊರತೆ ಇತ್ತು.
ಯುದ್ಧ ತಂತ್ರದ ಕೊರತೆ. ಬ್ರಿಟಿಷರಲ್ಲಿರ್ತಕ್ಕಂಥ ಯುದ್ಧ ತಂತ್ರದ ಬಗ್ಗೆ ಅವ್ರಿಗಿರ್ತಕ್ಕಂಥ ಮಾಹಿತಿ ಏನಿತ್ತಲ್ವ, ಆ ಒಂದು ಮಾಹಿತಿ ಭಾರತೀಯರಲ್ಲಿ ಇರಲಿಲ್ಲ, ಅದು ಕೊರತೆ ಇತ್ತು, ಯುದ್ಧ ತಂತ್ರದ ಕೊರತೆ ಇತ್ತು. ಸೂಕ್ತ ನಾಯಕತ್ವದ ಕೊರತೆ. ಭಾರತೀಯರಲ್ಲಿ ಸೂಕ್ತ ನಾಯಕತ್ವದ ಕೊರತೆ ಇತ್ತು. ಎರಡನೇ ಬಹದ್ದೂರ್ ಶಾ ಇದ್ದರು, ಅವ್ರಿಗೆ ತುಂಬ ವಯಸ್ಸಾಗಿತ್ತು. ಹೀಗಾಗಿ ನಮ್ಮ ಭಾರತ ದೇಶದಲ್ಲಿ ಅಂತಹ ಒಂದು ಸಂದರ್ಭದಲ್ಲಿ ಸೂಕ್ತ ನಾಯಕತ್ವದ ಕೊರತೆ ಇತ್ತು. ಹೀಗಾಗಿ ಭಾರತೀಯರು ಸೋತರು, ವಿಫಲರಾದರು ಅಂತ ಹೇಳ್ತಾರೆ. ಶಿಸ್ತಿನ ಕೊರತೆ. ಭಾರತೀಯರಲ್ಲಿ ಒಂದು ಶಿಸ್ತಿರಲಿಲ್ಲ, ನಿಶ್ಚಿತ ಗುರಿ ಇರಲಿಲ್ಲ. ಭಾರತೀಯರನ್ನು 1857 ದಂಗೆ ಮಾಡಿದರು. ಸೊ ಇದರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ರಾಜರದು ಒಂದು ರೀತಿಯಲ್ಲಿ ಗುರಿ ಆದರೆ ಸೈನಿಕರದು ಒಂದು ರೀತಿಯಾಗಿರ್ತಕ್ಕಂಥ ಗುರಿ, ಹೀಗೆ ಬೇರೆ ಬೇರೆ ಜನರದು, ಕುಶಲಕರ್ಮಿಗಳದ್ದು ಒಂದು ಗುರಿ, ಹೀಗೆ ಬೇರೆ ಬೇರೆ ಜನರದ್ದು ಏನಾಗಿತ್ತು, ಬೇರೆ ಬೇರೆ ಗುರಿ ಇತ್ತು. ಹೀಗಾಗಿ ನಿಶ್ಚಿತ ಗುರಿ ಇರಲಿಲ್ಲ. ಹಲವಾರು ರಾಜರು ಬ್ರಿಟಿಷರಿಗೆ ನಿಷ್ಠೆ ತೋರಿದರು. ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜರು ಈ ಹೋರಾಟಗಾರರಿಗೆ ಬೆಂಬಲ ಕೊಡಲಿಲ್ಲ. ಕೆಲವು ರಾಜರು ಏನು ಮಾಡ್ತಾರೆ ಅಂದರೆ ಬ್ರಿಟಿಷರಿಗೆ ಏನು ಮಾಡ್ತಾರೆ, ನಿಷ್ಠೆ ತೋರ್ತಾರೆ, ಅಂದರೆ ಬ್ರಿಟಿಷರ ಕಡೆನೇ ಇರ್ತಾರೆ. ಹೀಗಾಗಿ ಈ ಒಂದು ಹೋರಾಟ, ಈ ಒಂದು ದಂಗೆ ವಿಫಲವಾಯಿತು ಅಂತ ಹೇಳ್ತಾರೆ. ಸಿಪಾಯಿಗಳು ಲೂಟಿ ದರೋಡೆಗಳಿಂದ ಜನರ ವಿಶ್ವಾಸ ಕಳೆದುಕೊಂಡರು. ಇವರು ಸಿಪಾಯಿಗಳೇನೋ ಹೋರಾಟ ಮಾಡಿದರು ಒಳ್ಳೆ ರೀತಿಯಲ್ಲಿ, ಬಟ್ ಇವರು ತಮ್ಮ ಸಿಟ್ಟಿನ ಒಂದು ಹೋರಾಟದಲ್ಲಿ ಕೆಲವು ಕಡೆ ಏನು ಮಾಡ್ತಾರ, ಬ್ರಿಟಿಷರ ಖಜಾನೆಯನ್ನು ಲೂಟಿ ಮಾಡ್ತಾರ, ದರೋಡೆ ಮಾಡ್ತಾರ. ಇದರಿಂದಾಗಿ ಜನರು ಏನು ಮಾಡಿಬಿಟ್ರು, ಇವರು ಜನರು ಇವ್ರು ನಂಬಲಿಲ್ಲ. ಯಾಕೆ ಅಂತಂದ್ರೆ ಇವ್ರು ಏನು ಲೂಟಿ ಮಾಡ್ತಾರಂತೆ, ದರೋಡೆ ಮಾಡ್ತಾರಂದ್ರೆ ಹಾಗಾದ್ರೆ ಇವರೆಂಥ ದೇಶ ಪ್ರೇಮಿಗಳು ಅಂತ ತಿಳ್ಕೊಂಡು ಈ ಒಂದು ಸಿಪಾಯಿಗಳನ್ನ, ಸೈನಿಕರನ್ನ ಜನರು ಏನು ಮಾಡಿಬಿಟ್ರು ಅಂದರೆ ವಿಶ್ವಾಸ ಕಳೆದುಕೊಂಡ್ಬಿಡ್ತಾರೆ ಜನರು ಈ ಸಿಪಾಯಿಗಳ ಬಗ್ಗೆ, ಅಂದರೆ ಸೈನಿಕರ ಬಗ್ಗೆ. ಕಾರಣ ಏನಂದರೆ ಅವರು ಲೂಟಿ ದರೋಡೆಗಳು ಮಾಡಿರೋದ್ರಿಂದ ಈ ಸಿಪಾಯಿಗಳು ಜನರ ಒಂದು ವಿಶ್ವಾಸವನ್ನು ಕಳೆದುಕೊಂಡ್ಬಿಡ್ತಾರೆ. ಈ ಎಲ್ಲ ಕಾರಣಗಳಿಂದಾಗಿ ಈ ಒಂದು 1857 ದಂಗೆ ವಿಫಲವಾಯಿತು ಅಂತ ತಿಳ್ಕೊಂಡು ಇಲ್ಲಿ ಕಂಡುಬರುತ್ತೆ. ದಂಗೆಯ ಪರಿಣಾಮಗಳು. 1857 ದಂಗೆಯ ಪರಿಣಾಮಗಳು. ಈಸ್ಟ್ ಇಂಡಿಯಾ ಕಂಪನಿ ಅಂತ್ಯವಾಯಿತು. ಏನು 1600ರಲ್ಲಿ ಡಿಸೆಂಬರ್ 31ನೇ ತಾರೀಕಿಗೆ, 16 ಡಿಸೆಂಬರ್ 31ನೇ ತಾರೀಕಿಗೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗಿತ್ತು. ಸೊ ಆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತ್ಯವಾಯಿತು ಈ ಒಂದು ದಂಗೆಯ ನಂತರ. ಭಾರತದ ವ್ಯವಹಾರವನ್ನು ಬ್ರಿಟಿಷ್ ಪಾರ್ಲಿಮೆಂಟಿನ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಒಪ್ಪಿಸಲಾಯಿತು. ಈ ಮೊದಲು ಈ ಭಾರತದ ವ್ಯವಹಾರವನ್ನು ಯಾರು ನೋಡ್ಕೊಳ್ತಾ ಇದ್ರು? ಈಸ್ಟ್ ಇಂಡಿಯಾ ಕಂಪನಿ ನೋಡ್ಕೊಳ್ತಾ ಇತ್ತು. ಸೊ ಅದು ಏನಾಯ್ತು, ಇವಾಗ ಅಂತ್ಯವಾಯಿತು. ಸೊ ಅಂತ್ಯವಾದ ತಕ್ಷಣ ಈ ಭಾರತದ ಎಲ್ಲ ವ್ಯವಹಾರವನ್ನು ಯಾರಿಗೆ ಕೊಡೋದು? ಯಾರಿಗೆ ಕೊಡೋದಂದ್ರೆ ಈ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ, ಇಂಗ್ಲೆಂಡ್ನ ಒಂದು ಪಾರ್ಲಿಮೆಂಟ್ನಲ್ಲಿ ಭಾರತದ ವ್ಯವಹಾರಗಳ ಕಾರ್ಯದರ್ಶಿ ಒಬ್ಬರು ಇದ್ದರು. ಸೊ ಆ ಕಾರ್ಯದರ್ಶಿಗೆ ಏನು ಮಾಡ್ತಾರ ಅಂತಂದರೆ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿರ್ತಕ್ಕಂಥ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಈ ಒಂದು ಭಾರತದ ವ್ಯವಹಾರವನ್ನು ಒಪ್ಪಿಸಿಬಿಡ್ತಾರೆ.
ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ರದ್ದಾಯಿತು. ಏನು ಲಾರ್ಡ್ ಡಾಲ್ಹೌಸಿ 1848ರಲ್ಲಿ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದಿದ್ದ. ಸೊ ಇದೇನಾಯಿತು ಅಂತಂದರೆ ಇಲ್ಲಿ ರದ್ದಾಗತ್ತೆ. ಸಾಮ್ರಾಜ್ಯ ವಿಸ್ತರಣೆ ಕೈ ಬಿಡುವುದು. ಬ್ರಿಟಿಷರು ಭಾರತ ದೇಶದಲ್ಲಿ ಏನು ಮಾಡ್ತಾ ಹೋದರು? ಸಾಮ್ರಾಜ್ಯವನ್ನು ವಿಸ್ತರಿಸ್ತಾ ವಿಸ್ತರಿಸ್ತಾ ಹಾಗೆ ಹೊರಟೇ ಬಿಟ್ಟರು ಅವರು. ಸೊ ಅದನ್ನು ಕೈ ಬಿಡಬೇಕು ಅಂತ ತಿಳ್ಕೊಂಡು ಅವರು ಅರಿತುಕೊಳ್ತಾರೆ. ಹೀಗಾಗಿ ಸಾಮ್ರಾಜ್ಯ ವಿಸ್ತರಣೆಯನ್ನು ಭಾರತ ದೇಶದಲ್ಲಿ ಕೈ ಬಿಡ್ತಾರೆ. ಸುಭದ್ರ ಸರ್ಕಾರ ನೀಡುವುದು. ಭಾರತೀಯರಿಗಾಗಿ ಬ್ರಿಟಿಷರು ಎಂಥ ಸರ್ಕಾರವನ್ನು ನೀಡಬೇಕು ಅಂತಂದರೆ ಸುಭದ್ರವಾಗಿರ್ತಕ್ಕಂಥ ಒಂದು ಸರ್ಕಾರವನ್ನು ನೀಡಬೇಕು. ಕಾನೂನು ಮುಂದೆ ಸಮಾನತೆ. ಅವ್ರೇನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಭಾರತ ದೇಶದಲ್ಲಿ ಕಾನೂನಿನ ಮುಂದೆ ಸಮಾನತೆ, ಎಲ್ಲರನ್ನೂ ಏನು ಮಾಡ್ತಾರೆ ಅಂದರೆ ಬ್ರಿಟಿಷರು ಇರ್ಬೋದು, ಭಾರತೀಯರಿರ್ಬೋದು, ಎಲ್ಲರನ್ನೂ ಏನು ಮಾಡ್ತಾರೆ ಒಂದು ಸಮಾನವಾಗಿ ಕಾಣ್ತಾರೆ. ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಬ್ರಿಟಿಷರು ಏನು ಮಾಡಿದ್ರು ಅಂತಂದರೆ ಭಾರತೀಯರ ಒಂದಿಷ್ಟು ಏನು ಧಾರ್ಮಿಕ ವಿಷಯಗಳಿದಾವಲ್ವ, ಬ್ರಿಟಿಷರು ಈ ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ, ಅಂದರೆ ಇಂಟರ್ಫಿಯರ್ ಆಗುವಾಗಿಲ್ಲ. ಭಾರತೀಯರ ಪ್ರೀತಿ, ಬೆಂಬಲ ಮತ್ತು ವಿಶ್ವಾಸ ಅವಶ್ಯವೆಂದು ಬ್ರಿಟಿಷರು ತಿಳಿತಾರೆ. ನಾವು ಬ್ರಿಟಿಷರು ಏನು ತಿಳ್ಕೊಳ್ತಾರೆ ಅಂದರೆ, ನಾವು ಭಾರತ ದೇಶದಲ್ಲಿ ಏನಾದರೂ ಆಡಳಿತ ಮಾಡಬೇಕು ಅಂತಂದರೆ, ಇಲ್ಲಿ ಇರಬೇಕು ಅಂತಂದ್ರೆ ನಮಗೇನು ಬೇಕಂದರೆ ಈ ಭಾರತೀಯರ ಪ್ರೀತಿ ಬೇಕು, ಬೆಂಬಲ ಬೇಕು, ವಿಶ್ವಾಸ ಬೇಕು. ಇವು ಅವಶ್ಯಕ, ಅಂದರೆ ಅತ್ಯಂತವಾಗಿ ಬೇಕೇ ಬೇಕು ಅಂತ ತಿಳ್ಕೊಂಡು ಬ್ರಿಟಿಷರು ತಿಳ್ಕೊಂಡ್ರು. ಇವೆಲ್ಲ ಪರಿಣಾಮಗಳು ಈ ಒಂದು 1857ರ ದಂಗೆಯ ನಂತರ ಆಗ್ತಾವು. 1857ರ ದಂಗೆಯ ಪರಿಣಾಮಗಳಂತ ನಾವು ಇವುಗಳನ್ನು ಕರಿತೇವು. 1858ರ ಬ್ರಿಟನ್ ರಾಣಿಯ ಘೋಷಣೆಯ ಅಂಶಗಳು. ಇದನ್ನು ಭಾರತದ ಮ್ಯಾಗ್ನಕಾರ್ಟ್ ಅಂತ ಕರೀತಾರೆ, ಅಂದರೆ ಮಹಾಸನ್ನದು ಅಂತ ಕರೀತಾರೆ. ಭಾರತದ ಮಹಾಸನ್ನದು ಅಂತ ಕರೀತಾರೆ ಅಥವಾ ಭಾರತದ ಮ್ಯಾಗ್ನಕಾರ್ಟ್ ಅಂತ ಕರೀತಾರೆ. ಇದಕ್ಕೆ ಹಿನ್ನೆಲೆ ಇದೆ ಏನಂತಂದರೆ, ಆ ಇಂಗ್ಲೆಂಡ್ ದೇಶದಲ್ಲಿ ಜಾನ್ ಅಂತ ಒಬ್ಬ ಅರಸ ಇದ್ದ. ಸೊ ಅವನು 1215ರಲ್ಲಿ ಜಾನ್ ಅನ್ನೋ ಅರಸ ಇಂಗ್ಲೆಂಡ್ ದೇಶದಲ್ಲಿ ತನ್ನ ಪ್ರಜೆಗಳಿಗಾಗಿ ಒಂದಿಷ್ಟು ಹಕ್ಕುಗಳನ್ನು ಜಾರಿಗೆ ತರ್ತಾನೆ. ಸೊ ಅದನ್ನು ಇಂಗ್ಲೆಂಡ್ ದೇಶದವರು ಏನಂತ ಕರೆದ್ರು? ಮ್ಯಾಗ್ನಿಕಾರ್ಟ್ ಅಂತ ಕರೆದ್ರು, ಅಂದರೆ ಮಹಾಸನ್ನದು ಅಂತ ಕರೆದ್ರು. ಹೀಗಾಗಿ 1215ರಲ್ಲಿ ಜಾನ್ ಅರಸ ಇಂಗ್ಲೆಂಡ್ ನಾಗರಿಕರಿಗಾಗಿ ಹಕ್ಕುಗಳನ್ನು ತಗೊಂಡು ಬಂದಾಗ ಅದನ್ನು ಮಹಾಸನ್ನದು, ಮ್ಯಾಗ್ನಿಕಾರ್ಟ್ ಅಂತ ಕರೆದ್ರು. ಹಾಗೆ 1858ರಲ್ಲಿ ಭಾರತೀಯರಿಗಾಗಿ ಒಂದಿಷ್ಟು ಹಕ್ಕುಗಳನ್ನು ಏನು ಘೋಷಣೆ ಮಾಡ್ತಾರೆ ರಾಣಿ, ಸೊ ಅದನ್ನು ಭಾರತದ ಮ್ಯಾಗ್ನಿಕಾರ್ಟ್ ಅಥವಾ ಮಹಾಸನ್ನದು ಅಂತ ಕರೀತಾರೆ. ದೇಶೀಯ ರಾಜರೊಂದಿಗೆ ಒಪ್ಪಂದಗಳನ್ನು ಅಂಗೀಕರಿಸಿತು. ಈ ದೇಶೀಯ ರಾಜರೊಂದಿಗೆ ಏನು ನಾವು ಒಪ್ಪಂದವನ್ನು ಮಾಡ್ಕೊಳ್ತೀವಲ್ಲ, ಸೊ ಆ ಒಪ್ಪಂದಗಳನ್ನು ಅಂಗೀಕರಿಸಬೇಕು.
ಸಾಮ್ರಾಜ್ಯ ವಿಸ್ತರಣೆಯ ನೀತಿಯನ್ನು ಕೈಬಿಡುವುದು. ಇನ್ಮೇಲೆ ನಾವು ಭಾರತ ದೇಶದಲ್ಲಿ ಏನು ಈ ಸಾಮ್ರಾಜ್ಯವನ್ನು ವಿಸ್ತರಣೆ ವಿಸ್ತರಣೆ ಮಾಡ್ತಾ ಹೋಗ್ತವಲ್ಲ, ಸೊ ಇದನ್ನೇನು ಮಾಡಬೇಕಂದ್ರೆ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು ಅಂತ ಘೋಷಣೆ ಮಾಡ್ತಾರೆ. ಭಾರತೀಯರಿಗೆ ಸುಭದ್ರ ಸರ್ಕಾರ ನೀಡುವುದು. ನಾವು ಭಾರತೀಯರಿಗೆ ಎಂಥ ಸರ್ಕಾರವನ್ನು ನೀಡಬೇಕು ಅಂತಂದರೆ ಅವರಿಗೆ ಒಂದು ಸುಭದ್ರ ಸರ್ಕಾರವನ್ನು ನೀಡಬೇಕು ಅಂತ ತಿಳ್ಕೊಂಡು ಈ ಘೋಷಣೆಯಲ್ಲಿ ಹಾಕ್ತಾರೆ ಒಂದು ಅಂಶವನ್ನು. ಕಾನೂನಿನ ಮುಂದೆ ಸಮಾನತೆ. ಇಲ್ಲಿ ಭಾರತೀಯ ಇರ್ಬೋದು, ಬ್ರಿಟಿಷ್ ಇರ್ಬೋದು, ಅವರಿಬ್ಬರು ಏನಂದರೆ ಈಕ್ವಲೆಂಟ್ ಎಲ್ಲಿ ಕಾನೂನಿನ ಮುಂದೆ. ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಈ ಭಾರತೀಯರ ಒಂದು ಧಾರ್ಮಿಕ ವಿಷಯಗಳಲ್ಲಿ ಬ್ರಿಟಿಷ್ ಏನು ಮಾಡುವಂಗಿಲ್ಲ ಅಂದರೆ ಹಸ್ತಕ್ಷೇಪ ಮಾಡುವಂತಿಲ್ಲ. ಭಾರತೀಯರ ಪ್ರೀತಿ, ಬೆಂಬಲ ಮತ್ತು ವಿಶ್ವಾಸ ಅವಶ್ಯವೆಂದು ಬ್ರಿಟಿಷರು ತಿಳಿದರು. ನಾವು ಭಾರತ ದೇಶದಲ್ಲಿ ಇರಬೇಕು ಅಂತಂದರೆ ಭಾರತೀಯರ ಪ್ರೀತಿ ಬೇಕು, ಭಾರತೀಯರ ಬೆಂಬಲ ಬೇಕು, ಭಾರತೀಯರ ವಿಶ್ವಾಸ ಬೇಕು ಅನ್ನೋದನ್ನು ಈ ಬ್ರಿಟಿಷರು ತಿಳ್ಕೊಳ್ತಾರೆ. ಇದು 1858ರ ಬ್ರಿಟನ್ ರಾಣಿಯ ಘೋಷಣೆಯ ಪ್ರಮುಖ ಅಂಶಗಳು.